Swiggy, Zomato ಹಾಗೂ Blinkitಗಳಂಥ ಆನ್ಲೈನ್ ಅಪ್ಲಿಕೇಶನ್ಗಳಿಗೆ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಭಾರತದ ವೇಗವಾಗಿ ಬೆಳೆಯುತ್ತಾ ಇರುವ ಗಿಗ್ ಆರ್ಥಿಕತೆಯ ಬೆನ್ನೆಲುಬಾಗಿರುವ ಸ್ವಿಗ್ಗಿ, Zomato ಮತ್ತು Blinkitನಂತಹ ಕಂಪನಿಗಳ ಡೆಲಿವರಿ ಪಾಲುದಾರರು ಹಾಗೂ ಕ್ಯಾಬ್ ಚಾಲಕರಿಗೆ ಕೇಂದ್ರ ಸರ್ಕಾರವು ಸಾಮಾಜಿಕ ಭದ್ರತಾ ಸಂಹಿತೆಯ ಮೂಲಕ ಐತಿಹಾಸಿಕ ರಕ್ಷಣೆ ನೀಡಲು ಮುಂದಾಗಿದೆ. ಈ ಹೊಸ ಕರಡು ನಿಯಮಗಳ ಪ್ರಕಾರ ಅಸಂಘಟಿತ ವಲಯದ ಈ ಕಾರ್ಮಿಕರನ್ನ ಇನ್ನು ಮುಂದೆ ಕೇವಲ ಪಾಲುದಾರರು ಎಂದು ಪರಿಗಣಿಸದೆ ಅವರಿಗೆ ಸರ್ಕಾರಿ ಅಥವಾ ಖಾಸಗಿ ಕಂಪನಿಗಳ ಉದ್ಯೋಗಿಗಳಿಗೆ ಸಿಗುವಂತಹ ಮೂಲಭೂತ ಭದ್ರತೆಗಳನ್ನ ನೀಡಲಾಗ್ತಿದೆ. ಮುಖ್ಯವಾಗಿ ಹದಿನಾರು ವರ್ಷ ಮೇಲ್ಪಟ್ಟ ಎಲ್ಲ ಕೆಲಸಗಾರರು ಆಧಾರ್ ಲಿಂಕ್ ಮಾಡಲಾದ ಇ ಶ್ರಮ್ ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಳ್ಳೋದು ಕಡ್ಡಾಯವಾಗಿದೆ. ಪ್ರತಿ ಕಾರ್ಮಿಕನಿಗೂ ದೇಶಾದ್ಯಂತ ಮಾನ್ಯತೆ ಇರುವ ವಿಶಿಷ್ಟ ಡಿಜಿಟಲ್ ಗುರುತಿನ ಚೀಟಿಯನ್ನ ನೀಡಲಾಗ್ತಿದೆ. ಈ ಸೌಲಭ್ಯಗಳನ್ನ ಪಡೆಯಲು ಕೇಂದ್ರ ಸರ್ಕಾರ ಕೆಲವೊಂದು ಮಾನದಂಡಗಳನ್ನ ಹಾಕಿದೆ. ಒಬ್ಬ ಕೆಲಸಗಾರನು ಒಂದು ಕಂಪನಿಯಲ್ಲಿ ವರ್ಷಕ್ಕೆ ಕನಿಷ್ಠ ತೊಂಬತ್ತು ದಿನಗಳು ಅಥವಾ ವಿವಿಧ ವೇದಿಕೆಗಳಲ್ಲಿ ಒಟ್ಟು ನೂರ ಇಪ್ಪತ್ತು ದಿನಗಳ ಕಾಲ ಕೆಲಸ ಮಾಡಿರ್ಬೇಕು. ಇಲ್ಲಿ ಗಮನಿಸಬೇಕಾದ ಅಂಶವೆಂದ್ರೆ, ಒಬ್ಬ ವ್ಯಕ್ತಿಯು ಒಂದೇ ದಿನ ಮೂರು ವಿಭಿನ್ನ ಕಂಪನಿಗಳಲ್ಲಿ ಕೆಲಸ ಮಾಡಿದ್ರೆ ಅದನ್ನು ಮೂರು ದಿನಗಳ ಕೆಲಸ ಎಂದು ಪರಿಗಣಿಸುವ ಮೂಲಕ ನೂರ ಇಪ್ಪತ್ತು ದಿನಗಳ ಮಿತಿಯನ್ನ ತಲುಪಲು ಸುಲಭವಾಗಿಸಲಿದೆ. ಈ ನಿಯಮಗಳ ಅಡಿಯಲ್ಲಿ ಗಿಗ್ ಕಾರ್ಮಿಕರಿಗೆ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಐದು ಲಕ್ಷ ರೂಪಾಯಿಗಳವರೆಗೆ ಉಚಿತ ಚಿಕಿತ್ಸೆ, ಅಪಘಾತ ವಿಮೆ ಮತ್ತು ಜೀವ ವಿಮೆಯಂತಹ ಸೌಲಭ್ಯಗಳು ದೊರೆಯಲಿವೆ. ಭವಿಷ್ಯದಲ್ಲಿ ಪಿಂಚಣಿ ಸೌಲಭ್ಯವನ್ನು ಜಾರಿಗೆ ತರುವ ಯೋಜನೆಯು ಸರ್ಕಾರದ ಮುಂದಿದೆ. ಆದರೆ ಈ ಪ್ರಯೋಜನಗಳು ಕೆಲವು ಮಿತಿಗಳನ್ನ ಹೊಂದಿದೆ. ಈ ಸಾಮಾಜಿಕ ಭದ್ರತೆಯು ಕೇವಲ ಅರವತ್ತು ವರ್ಷ ವಯಸ್ಸಿನವರೆಗಿನ ಕೆಲಸಗಾರರಿಗೆ ಮಾತ್ರ ಅನ್ವಯಿಸುತ್ತದೆ ಮತ್ತು ಪ್ರಯೋಜನಗಳನ್ನ ಮುಂದುವರಿಸಲು ಪ್ರತಿ ವರ್ಷ ನಿಗದಿತ ಕೆಲಸದ ದಿನಗಳನ್ನ ಪೂರೈಸುವುದು ಕಡ್ಡಾಯವಾಗಿದೆ. ಕಂಪನಿಗಳೇ ಈ ನೋಂದಣಿ ಪ್ರಕ್ರಿಯೆಯ ಜವಾಬ್ದಾರಿಯನ್ನ ಹೊರಬೇಕಿದ್ದು, ಮೂರನೇ ವ್ಯಕ್ತಿಯ ಮೂಲಕ ಕೆಲಸ ಮಾಡುವವರನ್ನ ಸಹ ಈ ವ್ಯಾಪ್ತಿಗೆ ತರಲಾಗಿದೆ. ಒಟ್ಟಾರೆಯಾಗಿ ಈ ಕ್ರಮವು ಅನಿಶ್ಚಿತೆಯಲ್ಲಿದ್ದ ಲಕ್ಷಾಂತರ ಗಿಗ್ ಕಾರ್ಮಿಕರ ಬದುಕಿಗೆ ಆರ್ಥಿಕ ಸ್ಥಿರತೆ ಮತ್ತು ಗೌರವಯುತ ಸಾಮಾಜಿಕ ರಕ್ಷಣೆ ನೀಡುವಲ್ಲಿ ಪ್ರಮುಖ ಹೆಜ್ಜೆಯಾಗಲಿದೆ. ಕೇಂದ್ರ ಸರ್ಕಾರವು ಸಾಮಾಜಿಕ ಭದ್ರತೆಯ ಸಂಹಿತೆಯ ಮೂಲಕ ಒಂದು ಐತಿಹಾಸಿಕ ಮೈಲುಗಲ್ಲು ಇಡುವುದಕ್ಕೆ ಮುಂದಾಗ್ತಿದೆ.